ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭ ಆಗತ್ತೆ. ಲೋಕಾಯುಕ್ತ ಪೊಲೀಸರ ಬಿ ರಿಪೋರ್ಟ್ಗೆ ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ ದೂರುದಾರ ಸ್ನೇಹಮಯಿ ಕೃಷ್ಣ. ವಾದ ಮಂಡನೆಗೆ ಅವಕಾಶ ಕೋರಿದ್ರು ದೂರುದಾರ ಕೃಷ್ಣ. ಇಂದು ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಮಹತ್ವದ ವಿಚಾರಣೆ ನಡೀಲಿಕ್ಕಿದೆ. ಈಗಾಗಲೇ ಈಗಾಗಲೇ ಬಿ ರಿಪೋರ್ಟ್ ಸಲ್ಲಿಕೆ ಮಾಡಲಾಗಿತ್ತು. ಸಾಕ್ಷಿ ಆಧಾರಗಳ ಕೊರತೆ ಇದೆ ಅಂತ ಹೇಳಿ ಒಂದ್ ಕಡೆ ಸ್ನೇಹಮಯಿ ಕೃಷ್ಣ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಾನೆಲ್ಲ ಸಾಕ್ಷಿ ಆಧಾರಗಳನ್ನ ನೀಡಿದ್ದೇನೆ ಅಧಿಕಾರಿಗಳಿಗೆ, ಇಲ್ಲಿ ಅಧಿಕಾರದ ದುರ್ಬಳಕೆ ಆಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪವನ್ನ ಸ್ನೇಹಮಯಿ ಕೃಷ್ಣ ಮಾಡಿದ್ರು. ಸೊ ಇವತ್ತು ಅರ್ಜಿಯನ್ನ ಸಲ್ಲಿಕೆ ಏನು ಮಾಡಿದ್ರು ಅದು ವಿಚಾರಣೆಗೆ ಬರ್ತಾ ಇದೆ ಎರಡು ನಲವತ್ತೈದಕ್ಕೆ. ಮುಡಾ ಹಗರಣದಲ್ಲಿ ಸಿಎಂ siddaramaiah ವಿರುದ್ಧದ ಲೋಕಾಯುಕ್ತ ತನಿಖಾ ವರದಿ ವಿಚಾರವಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರ್ ಪಿ ಮಲ್ಲಿಕಾರ್ಜುನ್ ಸ್ವಾಮಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೇವರಾಜ ಸಹಿಯನ್ನ ನಕಲು ಮಾಡಿದ್ರು ಅಂತ ಹೇಳಿ ದಾಖಲೆ ಸಮೇತ ತೋರಿಸಿದ್ರು. ಇನ್ನು ಈ ವಿಚಾರವನ್ನ ಲೋಕಾಯುಕ್ತ ವರದಿಯಲ್ಲಿ ಮುಚ್ಚಿಡಲಾಗಿದೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದ್ರು ಸ್ನೇಹಮಯಿ ಕೃಷ್ಣ. ಇದನ್ನೇ ಮುಂದೆ ಇಟ್ಕೊಂಡು ಸಿಬಿಐ ತನಿಖೆಗೆ ಆದೇಶಿಸುವಂತೆ ನ್ಯಾಯಾಲಯದಲ್ಲಿ ಮನವಿ ಮಾಡೋದಾಗಿ ಕೂಡ ಹೇಳ್ಕೊಂಡಿದ್ರು. ಇವತ್ತು ಏನಾಗತ್ತೆ, ಎರಡು ನಲವತ್ತೈದಕ್ಕೆ ವಿಚಾರಣೆ ಆಗತ್ತೆ, ಏನಾಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಒಂದ್ ಕಡೆ ಸಾಕ್ಷಿಗಳ ಕೊರತೆ ಇದೆ ಅಂತ ಕೂಡ ಸಿಎಂ siddaramaiah ಅವರಿಗೆ ಕ್ಲೀನ್ ಚೀಟ್ ಕೊಡುವಂತಹ ಕೆಲಸ ಕೆಲಸಗಳಾಗಿತ್ತು. ಸೊ ಹಾಗಾಗಿ ಇವತ್ತು siddaramaiah ಅವರಿಗೆ ಒಂದ್ ಕಡೆ ಟೆನ್ಷನ್, ಮತ್ತೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವ್ರಿಗೂ ಕೂಡ ವಿಶ್ವಾಸ ಇದೆ, ಈ ಕೇಸನ್ನ ಸಿಬಿಐಗೆ ವಹಿಸ್ತಾರೆ ಅನ್ನುವಂತಹ ವಿಶ್ವಾಸ ಇದೆ. ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.